ನಮಸ್ಕಾರ, ನಾನು ನಿಮ್ಮ lucky likesh yash. ಯಾವುದೇ ಯೂಟ್ಯೂಬ್ ವಿಡಿಯೋ ಮಾಡಿದ್ರೂ ಕೂಡ ನನಗೆ ನೆಗೆಟಿವ್ ಕಮೆಂಟ್ಸ್ಗಳು ಬರುತ್ತೆ ಅಂತ ಅಂದ್ಕೊಂಡು ತುಂಬ ಜನ ಯೂಟ್ಯೂಬರ್ಸ್ಗಳು ವೀಡಿಯೋಸ್ಗಳನ್ನ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿರ್ತಾರೆ. ಸೊ ಅವ್ರುಗಳಿಗೆ ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಗೆ ಏನಾದ್ರು ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಾ ಇದೆ ಅಂತಂದರೆ ಈ ಒಂದು ವಿಡಿಯೋನ ಫುಲ್ಲು ನೋಡಿ. ಸೊ ನಾನು ಹೇಳೋದನ್ನು ತಲೆಗೆ ಹಾಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ. ಓಕೆ, ಸೊ ಅದೇನು ಎಲ್ಲನೂ ಕೂಡ ನಾನು ಹೇಳ್ತೀನಿ. ಹೇಳೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಹಂಗೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ ಗೈಸ್. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಒಂದು ನೂರು ಜನ ವೀಡಿಯೋ ನೋಡ್ತಾ ಇದ್ದಾರೆ ಅಂತಂದರೆ ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಜನ ನೀವು ಎಷ್ಟು ಎಫರ್ಟ್ಸ್ ಹಾಕಿ ಮಾಡ್ತಾ ಇದ್ದೀರಾ ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ. ಇನ್ನು ಹತ್ತು ಪರ್ಸೆಂಟ್ ಜನಕ್ಕೆ ನೀವು ಎಷ್ಟೇ ಎಫರ್ಟ್ಸ್ ಹಾಕಿ ಮಾಡಿದ್ರೂ ಕೂಡ ಅದು ಅವ್ರಿಗೆ ಕ್ಯಾಚ್ ಆಗಲ್ಲ. ಆಮೇಲೆ ನಿಮ್ಮ ಎಫರ್ಟ್ಸ್ಗಳು ಅದು ಏನೂ ಅಲ್ಲ ಅಂತ ಅನ್ಸುತ್ತೆ ಅವ್ರಿಗೆ, ಆಯಿತಾ? ನೀವು ಎಫರ್ಟ್ಸ್ ಹಾಕಿದ್ರೂ ಕೂಡ ಅದು ವೇಸ್ಟ್ ಅನ್ನೋ ಥರನೇ ಅವರು ನಿಮ್ಮನ್ನು ನೋಡೋದು. ಆ ಒಂದು ಹತ್ತು ಪರ್ಸೆಂಟ್ ಜನ ಬಂದು ನಿಮಗೆ ನೆಗೆಟಿವ್ ಕಮೆಂಟ್ಸ್ಗಳನ್ನ ಮಾಡ್ತಾರೆ. ಏನೇನು ಮಾಡ್ತಾರೆ, ಹೆಂಗೆ ಬೇಕಾದರೂ ಕೂಡ ಮಾಡ್ಬೋದು. ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀರಾ ಅಂತಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ನಿಮಗಿರಬೇಕು, ಅರ್ಥ ಆಯ್ತಾ? ಸೊ ಅವರು ಡೈರೆಕ್ಟು ನಿಮ್ಮ ಬಗ್ಗೆ ಮಾತಾಡ್ಬೋದು, ನಿಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡ್ಬೋದು. ಸೊ ನಿಮ್ಗೆ ಗೊತ್ತಿರುತ್ತೆ ಬೈಗ್ಲಗಳು ಹೆಂಗೆ ಹೆಂಗಿದ್ದಾವೆ, ಯಾವ್ಯಾವ ಥರ ಬೈತಾರೆ ಅನ್ನೋದು ನಿಮ್ಮ ನಮ್ಮ ಇಮ್ಯಾಜಿನು ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ, ಹಂಗೆಲ್ಲ ಬೈತಾರೆ, ಅರ್ಥ ಆಯ್ತಾ? ಅದಲ್ಲದೆ ಇನ್ನೂ ಕಾಲು ಎಳೆಯೋದಿದೆ ನೋಡಿ, ನಿಮ್ಮ ಕ್ಯಾರೆಕ್ಟರ್ಗಳ ಬಗ್ಗೆ ಮಾತಾಡೋದು, ನಿಮ್ಮ ಒಂದು ಇದು ಬಾಡಿ ಲ್ಯಾಂಗ್ವೇಜು, ಅಥವಾ ನಿಮ್ಮ ಒಂದು ಕಲರು, ನಿಮ್ಮ ಕಣ್ಣು, ಮೂಗು, ಬಾಯಿ, ಇದೆಲ್ಲ ಇಟ್ಕೊಂಡು ಕಮೆಂಟ್ ಬಾಕ್ಸಲ್ಲಿ ನಿಮ್ಮನ್ನು ಕಾಲೆಳೀತಾರೆ ಗೈಸ್, ಅರ್ಥ ಆಯ್ತಾ? ಸೊ ನೀವು ಆ ಕಮೆಂಟ್ಸ್ನ ನೋಡ್ತಿದ್ರೆ ನೀವು ಹಂಗೆ ತಿರ್ಕೊಂಡು ವಾಪಸ್ ಏನಾದ್ರು ಮಾತಾಡಬೇಕು ಅಂತ ಅನಿಸುತ್ತೆ, ಆದರೆ ಅದನ್ನು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ನೀವು ಯಾವಾಗ ಅದನ್ನು ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಕಾಮಾಗಿ ಪೇಷನ್ಸಿಂದ ಇರ್ತೀರೋ ಅವತ್ತು ನೀವು ಯೂಟ್ಯೂಬರ್ ಆಗ್ತೀರಾ, ಅರ್ಥ ಆಯ್ತಾ? ಇವತ್ತು ಯಾರೋ ಕಮೆಂಟ್ ಮಾಡಿದ್ರು, ನಾಳೆಗೆ ಅವ್ರು ಹೊಡೆದ್ಬಿಡೋದು ವೀಡಿಯೋ, ಫೋಟೋ ಇಟ್ಬಿಟ್ಟು ಪಕ್ಕದಲ್ಲಿ ಈ ಕಡೆ ನಿಲ್ಲಿಸ್ಬಿಟ್ಟು ಐ ಹಿಂಗಂತೀಯ ಗುರು, ಐ ಹಿಂಗೆ ಗುದ್ದಿದ್ದೀನಿ ಗುರು, ಹೊಡಿತೀನಿ ಗುರು, ಇದೆಲ್ಲ ಗೈಸ್, ಇದೆಲ್ಲ ಆಯಿತಾ? ಸೊ ಇದೆಲ್ಲ ಆನ್ಲೈನಲ್ಲಿ ಅಷ್ಟೇ, ಸುಮ್ಮನೆ ಅದು ಪಕ್ಕದಲ್ಲಿ ಫೋಟೋ ಹಾಕ್ಬಿಟ್ಟು ಇವೆಲ್ಲ ಏನೂ ಇಲ್ಲ, ಎದುರಿಗೆ ಬಂದರೆ ಎಂಥದ್ದು ಇರಲ್ಲ, ಅರ್ಥ ಆಯ್ತಾ? ಸೊ ಇದೆಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಆಯಿತಾ? ಸೊ ಯಾರಾದರೂ ನಮ್ಮ ಬಗ್ಗೆ ಏನಾದ್ರು ಕೆಟ್ಟದಾಗ ಕಮೆಂಟ್ಸ್ ಮಾಡ್ತು ಅಂತಂದರೆ ಸೊ ಜಸ್ಟ್ ಇಗ್ನೋರ್ ಮಾಡಬೇಕು. ಎಲ್ಲಿ ತನಕ ಇಗ್ನೋರ್ ಮಾಡಬೇಕು ಅಂತಂದರೆ ಸೊ ಆ ಮಾಡ್ತಾರೋರಿಗೆ ಬೇಜಾರಾಗ್ಬಿಡ್ಬೇಕು. ಅದನ್ನು ಮೀರಿ ಅವ್ರೇನಾದರೂ ಬಂತು ಅಂತಂದರೆ ಆವಾಗ ನೀವು ತಿರ್ಕಬೇಕು, ಆವಾಗ ನೀವು ಮಾತಾಡಬೇಕು, ಆಯಿತಾ? ಸೊ ಸ್ಟಾರ್ಟಿಂಗು ಕ್ಷಮಿಸೋದನ್ನು ನೀವು ಕಲಿಬೇಕು, ಅಡ್ಜಸ್ಟ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಸೊ ನಾನು ಅಷ್ಟೇ, ನನ್ನ ರಿಯಲ್ ಲೈಫಲ್ಲೂ ಅಷ್ಟೇ, ಕೆಣಕ್ತಾ ಇರ್ತಾರೆ, ಆಯಿತಾ? ಹಿಂಗೆ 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 ಬೆಂಟ್ತಾ ಇರ್ತಾರೆ ಬಂದು ಬಂದು, ನಾಲ್ಕು ಸಲ ಐದು ಸಲ ಬೆಂಟರು ಸುಮ್ಮನೆ ಇದ್ಬಿಡ್ತೀನಿ ನಾನು, ಆಯಿತಾ? ಅದು ಮಿತಿ ಮೀರಿದಾಗ ಏನಾಗ್ತಿದೆ, ಸೊ ಆವಾಗ ನಾನು ಸ್ವಲ್ಪ ಆವಾಗ ನಾನು ಓಪನ್ ಅಪ್ ಆಗ್ತೀನಿ, ಮಾತಾಡ್ತೀನಿ, ಅರ್ಥ ಆಯ್ತಾ? ಸೊ ಹಂಗೆ ಸೊ ಬೆಂಟವ್ರು ಬೆಂಟ್ಲಿ, ಬೆಂಟ್ಗಂಡೆ ಬೆಂಟ್ಗಂಡೆ ಇದ್ಬಿಡ್ತಾರೆ ಕೆಲವರು, ಆಯಿತಾ? ಅವ್ರು ಹಂಗೆ ಇದ್ಬಿಡ್ಲಿ, ಬಟ್ ನೀವು ಡಿಸ್ಟರ್ಬ್ ಆಗಬೇಡಿ. ಯಾಕೆಂತಂದ್ರೆ ನೀವು ಯಾವಾಗ ಡಿಸ್ಟರ್ಬ್ ಆಗ್ತೀರೋ ಆವಾಗ ನಿಮ್ಮ ರೂಟ್ ನೀವು ಮರೆತು ಬಿಡ್ತೀರಾ, ನೀವು ಏನು ಮಾಡಬೇಕು ಅಂತ ಇದ್ದೀರಾ ಅದನ್ನೇ ಮರೆತು ಬಿಡ್ತೀರಾ, ಆಯಿತಾ? ಸೊ ನೆಗೆಟಿವ್ ಕಮೆಂಟ್ಸ್ಗಳೆಲ್ಲ ಮಾಡ್ತಾರೋರೆಲ್ಲ ಮಾಡ್ತಾ ಇರಲಿ. ಸೊ ನೀವು ಜಸ್ಟ್ ಇಗ್ನೋರ್ ಮಾಡಿ. ಸೊ ಏನು ತಗೋಬೇಕು ಅಕ್ಸೆಪ್ಟ್ ಮಾಡ್ಕೋಬೇಕು, ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಸೊ ನೀವು ಆರಾಮಾಗಿ ಇರೋದನ್ನು ನೀವು ಕಲ್ತ್ಕೋಬೇಕು ಗೈಸ್ ಯೂಟ್ಯೂಬಲ್ಲಿ, ಆಯಿತಾ? ಸೊ ಏನೋ ನಾನು ಮಾತಾಡ್ತೀನಿ ಬ್ರೋ, ನನಗೂ ಗೊತ್ತು ಮಾತಾಡೋಕ್ಕೆಲ್ಲ ಬರ್ತದೆ, ನಾನು ಬೈತೀನಿ ಬ್ರೋ ಸಖತ್ತಾಗಿ ಅಂತ ನೀವು ಹೋಗಿ ಅವ್ರಿಗೆ ರಿಪ್ಲೈ ಮಾಡೋದು, ಅವ್ರು ಇನ್ನೊಂದೇನೋ ಮಾಡೋದು, ತಿರ್ಗಾ ಅವ್ರೇನೋ ಮಾಡೋದು, ಅವ್ರೊಂದು ವೀಡಿಯೋ ಮಾಡೋಕೋದು, ನೀವೊಂದು ವೀಡಿಯೋ ಮಾಡೋಕೋದು, ಯಾಕೆ ಬೇಕು ಗೈಸ್ ಈ ಜೀವನ ಅಲ್ವಾ ಗೈಸ್? ಸೊ ನೋಡಿ, ಸಿನಿಮಾ ಆ್ಯಕ್ಟರ್ಗಳು ಹೆಂಗಿರ್ತಾರೆ, ಅವ್ರಿಗೆ ನೀವು ಒಂದು ಒಂದು ಅವ್ರನ್ನ ನೀವು ಟ್ಯಾಗ್ ಮಾಡಿಬಿಟ್ಟು ಏನಾದ್ರು ಮಾಡ್ತಾಯಿರಿ, ತಲೆನೇ ಕೆಡಿಸ್ಕೊಳ್ಳಲ್ಲ, ಅರ್ಥ ಆಯ್ತಾ? ನೀವು ಅವ್ರನ್ನ ಟ್ಯಾಗ್ ಮಾಡಿಬಿಟ್ಟು ಮೆನ್ಷನ್ ಮಾಡಿ ಏನಾದರೂ ಮಾಡಿ, ಏನೋ ಸ್ಟೋರಿನಾರು ಹಾಕಿ, ಒಂದು ಪೋಸ್ಟಾರು ಹಾಕಿ, ರೀಲ್ಸಾರು ಬಿಡಿ, ಏನಾರು ಬಿಡಿ, ಅವರು ತಲೆನಿಗೆ ಹಾಕೊಳ್ಳಲ್ಲ ಗೈಸ್, ಆಯಿತಾ? ಯಾವಾಗ ಅದು ಮಿತಿ ಮೀರುತ್ತೆ ಆವಾಗ ಅವ್ರು ಅದೇನು ಆ್ಯಕ್ಷನ್ ತೊಗೋಬೇಕು ಅದನ್ನು ಅವ್ರು ತಗೋತಾರೆ. ಹಂಗೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಏನು ಮಾಡ್ತಾಯಿದಾರೆ ಅನ್ನೋದು ನಾವು ನೋಡಬೇಕು, ಅರ್ಥ ಆಯ್ತಾ? ಸುಮ್ಮನೆ ಏನೋ ಕಾಂಜಿ ಪಿಂಜಿಗಳ ಥರ ಸುಮ್ಮನೆ ಹೊಡೆದಾಡೋದು, ಕಿತ್ತಾಡೋದು, ಬಡ್ದಾಡೋದು ಇದೆಲ್ಲ ಗೈಸ್ ಜೀವನ ಅಲ್ವಾ? ಸೊ ಹಾಗಾಗಿ ನನಗೆ ತುಂಬ ಜನ ಹಿಂಗೆ ನೆಗೆಟಿವ್ ಕಮೆಂಟ್ಸ್ಗಳು ಮಾಡ್ತಾ ಇರ್ತಾರೆ, ಹಂಗನ್ಕೊಂಡು ನಾನು ಟೆನ್ಷನ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಯ್ತದ? ಅವ್ರು ಮಾಡೋ ಕೆಲಸ ಅವ್ರು ಮಾಡ್ತಾರೆ, ಅವರಿಂದನೂ ರೆವಿನ್ಯೂ ಬರುತ್ತೆ, ಬರಲಿ ಬಿಡಿ, ಯಾಕೆ ಕ್ಯಾನ್ಸಲ್ ಮಾಡ್ಕೋಬೇಕು? ಅವರಿಂದ ರೆವೆನ್ಯೂ ಬರೋದನ್ನ ಯಾಕೆ ನಿಲ್ಲಿಸ್ಕೋಬೇಕು? ಅವರಿಂದನೂ ಕಾಸು ಬರ್ತದಲ್ಲ, ಬರಲಿ ಬಿಡಿ ಗೈಸ್, ಸಿಂಪಲ್, ಆಯಿತಾ? ಸೊ ನಿಮ್ಮ ಕೆಲಸ ಏನು, ನೀವು ಅದನ್ನು ನೀವು ಮಾಡಬೇಕು. ಸೊ ನಿಮ್ಮ ಪವರು, ನಿಮ್ಮ ತಾಕತ್ತು ಎಲ್ಲಿ ತೋರಿಸ್ಬೇಕು ಅಲ್ಲಿ ನಾವು ತೋರಿಸೋಣ ಅಲ್ವಾ, ಏನಂತೀರಾ? ಸೊ ಇಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಇವಾಗಲಾದರೂ ನೆಗೆಟಿವ್ ಕಮೆಂಟ್ಸ್ಗಳು ಬಂದಾಗ ಕಾಮಾಗಿರ್ತೀರಾ ಅಂತ ಅಂದ್ಕೊಳ್ತೀನಿ ನಾನು. ಸೊ ಮೇ ಬಿ ಈ ಒಂದು ವಿಡಿಯೋ ನೋಡಿದ್ಮೇಲೆ ಸೊ ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much. And ಒಂದು ಹೊಸ ಒಂದು ವ್ಲಾಗ್ ಹಾಕಿದ್ದೀನಿ, ನನ್ನ ಒಂದು ಹೇರ್ ಕಟ್ ವ್ಲಾಗು. ಸೊ ನೋಡಿ, ಆ ಒಂದು ವಿಡಿಯೋನ ಸ್ಕ್ರೀನ್ ಮೇಲೆ ಹಾಕ್ತೀನಿ. Thank you guys, love you, ಸಿಗೋಣ.